ಸೆಂಟ್ರಲ್ ಗೌರ್ಮೆಂಟಿದ್ದು ಜಾಗ ಉಂಟಲ್ಲ ಅಣ್ಣ, port, post office, airport, railway ನಿಲ್ದಾಣ, ಬಿ ಜೆ ಪಿಯವರು ಆರ್ ಎಸ್ ಎಸ್ನವರು ಸೆಂಟ್ರಲ್ ಗೌರ್ಮೆಂಟ್ ಅವರದ್ದು, ಅಲ್ಲಿ ಶಾಖೆ ಮಾಡಲಿಕ್ಕೆ ಬಿಡ್ತಾರೆ ಹೇಳುವ ಪ್ರಶ್ನೆಯನ್ನು ನಿಮ್ಮ ಮೂಲಕ ಕೇಳಲಿಕ್ಕೆ ಇಷ್ಟಪಡ್ತೇನೆ. ಪ್ರೋಗ್ರಾಮ್ಗಳಿಗೆ ಯಾರು ಎಲ್ಲೂ ಹೇಳಲಿಲ್ಲ, ನಾವು ವೆರಿ ಕ್ಲಿಯರ್ ಪರ್ಮಿಷನ್ ತಕ್ಕೊಂಡು ಮಾಡಬೇಕು ಮತ್ತು ಆರ್ ಎಸ್ ಎಸ್ಸಿನ ಒಂದು ರಿಜಿಸ್ಟ್ರೇಷನ್ ವಿಷಯ ಒಂದು ಮತ್ತು ಲೆಕ್ಕ ಕೊಡಬೇಕು. ಲೆಕ್ಕ ನಮಗೆ ಅಲ್ಲ, ಮತ್ತೆ ಮತ್ತೆ ಹೇಳೋದು. ಇದು ಮೂರು ಪಾಯಿಂಟು. ಈಗ ನಾನು ಕೇಳೋದನ್ನು ನೀವು ಹೇಳಬೇಕೀಗ. ಸೆಂಟ್ರಲ್ ಗೌರ್ಮೆಂಟಿನ ಎಲ್ಲ ಲ್ಯಾಂಡುಗಳಲ್ಲಿ, ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ನಾಳೆ ಒಂದೊಂದು ಸಂಘಟನೆಯು ಬೀದಿಗೆ ಇಳಿತದೆ ಪರ್ಮಿಷನ್ ಇಲ್ಲದೆ ಅಂದರೆ ನೀವು ಒಪ್ಪುತ್ತೀರಾ? ಈ ದೇಶದ ನಾಗರಿಕರು ಒಪ್ಪುತ್ತೀರಾ? ಇದು ನನ್ನ ಪ್ರಶ್ನೆ ನಾಗರಿಕರಿಗೆ. ಯಾರೋ ಬೇಕಾದರೂ ಲಾಠಿ ಹಿಡ್ಕೊಂಡು ಹೋಗ್ಬೋದು, ಆಮೇಲೆ ಎಂಥದ್ದು ತ್ರಿಶೂಲ ಹಿಡ್ಕೊಂಡು ಹೋಗ್ಬೋದು, ಬಾಂಬ್ ಹಿಡ್ಕೊಂಡು ಹೋಗ್ಬೋದು ಹೇಳುವುದನ್ನು ನಾಗರಿಕ ಸಮಾಜ ಒಪ್ಪುತ್ತದ ಹೇಳುವುದು ನನ್ನ ಪ್ರಶ್ನೆ. ನೀವು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಒಂದು ನಾವು ಸಿವಿಲೈಸ್ಡ್ ಸೊಸೈಟಿ ಅಂತೇಳಿ ಒಂದು ಫ್ರೇಮ್ ಮಾಡಿಕೊಂಡಿದ್ದೇವೆ. ಆ ಫ್ರೇಮಿನ ಒಳಗೆ ನಾವು ಬರುವುದಿಲ್ಲ ಅಂತಂದರೆ ಅದು ರಾಷ್ಟ್ರೀಯವಾದ ಹೇಗೆ ಆಗ್ತದೆ? ಈಗ ನಾನು ನಾಳೆ ಕಾಂಗ್ರೆಸ್ನವ್ರು ಹೋಗಿ ನಾವು ಪೋರ್ಟಿನ ಎದುರಿಗೆ ನಾವು ವಿತೌಟ್ ಪರ್ಮಿಷನ್ ಕಾರ್ಯಕ್ರಮ ಮಾಡಿದರೆ ನೀವು ಬಿಡ್ತೀರಾ? ಒಂದೇ ನಿಮಿಷ, ಎಷ್ಟು ಆ್ಯಕ್ಟ್ಗಳಿದೆ, ಎಷ್ಟು ಸರ್ಕಾರಿ ಕಾನೂನುಗಳು ಲ್ಯಾಂಡಿಗೆ ಸಂಬಂಧಪಟ್ಟದ್ದು, ಸರ್ಕಾರಿ ಆಸ್ತಿಯ ಬಗ್ಗೆ, the Public Premises nine Act nineteen seventy one, Official Secret Act nineteen twenty three, Central Industrial Security Act nineteen sixty eight, Major Port Authorities Act two thousand twenty one, ತುಂಬ ಇದೆ, ರಾಜ್ಯದಿದೆ. ಜೊತೆಗೆ ಕೊನೆಯದಾಗಿ ಹೇಳ್ತೇನೆ, ಪೌರಾಡಳಿತ, ಶಾಲೆ, ಆಮೇಲೆ ಅದೇನು ಎಸ್ ಟಿ ಅಂತ ಹೇಳ್ತಾರೆ ಅದಕ್ಕೆ, S T S T M C. ನೋಡಿ, ಈ ಆ್ಯಕ್ಟ್ಗಳನ್ನೆಲ್ಲ ಉಲ್ಲಂಘನೆ ಮಾಡುವುದಾ? ಯಾರು ಬೇಕಾದರೂ ಯಾವ ಶಾಲೆಗೆ ಹೋಗಿ ಕಾರ್ಯಕ್ರಮ ಮಾಡ್ಬೋದಾ? ಇದು ನಮ್ಮ ಪ್ರಶ್ನೆ. ಮತ್ತು ಸೈದ್ಧಾಂತಿಕವಾಗಿ ನಾವು ಆರ್ ಎಸ್ ಎಸ್ ಅನ್ನು ವಿರೋಧಿಸ್ತೇವೆ. ಯಾರೋ ಕೇಳಿದ್ರು, ನೀವು ಯಾಕೆ ದ್ವೇಷ ಮಾಡ್ತೀರಿ ಅಂತ. ನಾವು ದ್ವೇಷವೂ ಮಾಡೋದಿಲ್ಲ, ಲವ್ವೂ ಮಾಡೋದಿಲ್ಲ. ಅವರು ಅವರ ಕಾರ್ಯಕ್ರಮ ಮಾಡಿಕೊಂಡು ಪರ್ಮಿಷನ್ ತಗೊಂಡು ಮಾಡಿದರೆ ಯಾರು ಬೇಡ ಹೇಳಲಿಕ್ಕಾಗ್ತದೆ? ಇಲ್ಲಿ ಮೂಲಭೂತ ಪ್ರಶ್ನೆ ಇರುವುದು ಅದು. ಜೊತೆಗೆ ನನ್ನ ಮೇಜರ್ ಈ ಸಿ ಐ ಡಿ ರಿಪೋರ್ಟನ್ನು ನಾನು ಅಷ್ಟು ಸುಲಭವಾಗಿ ಆ, ಸರಳವಾಗಿ ಹೇಳಿ ಮುಗಿಸ್ಲಿಕ್ಕೆ ತಯಾರಿಲ್ಲ.